ಇದು ಬೇರೆ ಪಕ್ಕದಲ್ಲೇ ನಿಂತ್ಬಿಟ್ಟೈತೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ,
ಅಯ್ಯೋ, ಸೇಮ್ ಬೆಣ್ಣೆ ಬೆಣ್ಣೆ ತತ್ತೆ. ನೈಟ್ ಟೈಮಲ್ಲಿ ಯಾವ ಥರ ರೆಕಾರ್ಡ್ ಆಗುತ್ತೆ, ಯಾವ ಕ್ವಾಲಿಟಿಲಿ ರೆಕಾರ್ಡ್. ಆಂಟಿ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಕೊಡಬಾರ್ದ ಒಂದು.
ನಿಮ್ದಪ್ಪಯ್ಯ ಅಂತೀನಿ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ.
ಯಾವ ಬಸ್ಸನ್ನು ಬರ್ತೈತೆ ಅಂದ್ಕೊಂಡೆ. ಅದು ಇದು ಕ್ಯಾಮ್ರಾ ಸೆಟಪ್ ಎಲ್ಲ ಪಕ್ಕಾ ಓಕೆನಾ ಇದು ಅಂತ ಗೋಪ್ರೋ ಮೋಟೋಲಾಗ್ ಬಗ್ಗೆನೇ ಮಾತಾಡ್ಕೊಂಡು ಹೋಗ್ತೀನಿ. ನಾನೇ ಒನ್ ವೇಲ್ ಬಂದಿದ್ದೀನಿ ಗುರು, ಪಾಪ ಅವ್ರಿಗೆ ಸೈಡು ಅಂದರೆ ಹಿಂಗೆ. ಮೈಲೇಜ್ ಚೆನ್ನಾಗೇ ಸಿಕ್ಕಿದೆ ಇದುವರೆಗೂ.
रॉकी अभी जिंदा है।
Hello hi, welcome back to my YouTube channel. ಯಾರೇ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ
ಇಲ್ಲ, ಮಾಡಲ್ಲ ನಾನು.
ಹ್ಮ್ ಮಾಡಲ್ಲ.
ಹಾಂ ಹಾಂ, ನಂಗೆ ಇಷ್ಟ ಇಲ್ಲ.
ಓಕೆ ಓಕೆ, ಯಾಕೆ?
ಇವತ್ತು ಕಾನ್ಸೆಪ್ಟ್ ಏನು ಅಂದರೆ ಮುಂದೆ ಹೇಳ್ತೀನಿ. ಸ್ವಲ್ಪ ಕಾಂಪೌಂಡಿಂದ ಆಚೆ ಬೈಕ್ನ ತೆಗೆದುಬಿಡೋಣ ಫಸ್ಟು. ಯಾರು ಗುರು ಇದು ಬೇರೆ ಪಕ್ಕದಲ್ಲೇ ನಿಂತ್ಬಿಟ್ಟೈತೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಅಯ್ಯಪ್ಪ, ಈ ಕೆ ಟಿ ಎಮ್ಗಳನ್ನ ಅದರಲ್ಲೂ ಆರ್ ಸಿ ತೆಗಿಯೋದಿದೆಯಲ್ಲ, ಒಂದು ಲಾರಿ ತೆಗ್ದಂಗೆ ಆಗತ್ತೆ ಗುರು. ಹಿಂದೆ ರಿವರ್ಸ್ ತೆಗಿಯೋದು. ಅಯ್ಯಪ್ಪ, ನಮ್ಮದು ಬೇರೆ ಕಾಂಪೌಂಡ್ ಚಿಕ್ಕದು, ನಮ್ಮದಲ್ಲ ಮನೆದು. ಇದೇ ನೋಡಿ ನಮ್ಮ ರೌಡಿ ರಾಥೋಡ್, ನನ್ನ ಬೈಕ್ ಇದು. ಇದಕ್ಕೆ ನಾನು ಇಟ್ಟಿರೋ ಹೆಸರು ರೌಡಿ. ಹೊಸದಾಗಿ ಇನ್ಸ್ ಗೋಪ್ರೋ ಲೆವೆನ್ ಸಾರಿ ಹಾಂ ಗೋಪ್ರೋ ಲೆವೆನ್ನು ಕ್ಯಾಮ್ ತೊಗೊಂಡಿದ್ದೆ, ಪರ್ಚೇಸ್ ಮಾಡಿದ್ದೆ. ಮೋಟೋಲಾಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಮೊನ್ನೆ ಅಮೆಝಾನ್ ಪ್ರೈಮ್ ಆಫರ್ ನಡೀತಲ್ಲ, ಆವಾಗ ಗೋಪ್ರೋ ಲೆವೆನ್ ತೊಗೊಂಡಿದ್ದೆ. ಅದನ್ನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಸಲ ಎಲ್ಲ ಚೆಕ್ ಮಾಡಬೇಕಲ್ಲ, ಅಂದರೆ ವೀಡಿಯೋ ಯಾವ ಥರ ಬರುತ್ತೆ, ಡೇ ಟೈಮಲ್ಲಿ ಯಾವ ಕ್ವಾಲಿಟಿಲಿ ವೀಡಿಯೋ ರೆಕಾರ್ಡ್ ಆಗುತ್ತೆ, ನೈಟ್ ಟೈಮಲ್ಲಿ ಯಾವ ಥರ ರೆಕಾರ್ಡ್ ಆಗುತ್ತೆ, ಯಾವ ಕ್ವಾಲಿಟಿಲಿ ರೆಕಾರ್ಡ್ ಆಗುತ್ತೆ, ವಾಯ್ಸ್ ವಾಯ್ಸ್ ರೆಕಾರ್ಡಿಂಗ್ ಎಲ್ಲ ಚೆನ್ನಾಗಿ ಆಗುತ್ತಾ ಇಲ್ವಾ, ಇದೆಲ್ಲ ಟೆಸ್ಟ್ ಮಾಡಬೇಕಲ್ಲ, ಫಸ್ಟು ಟೆಸ್ಟು ರೈಡ್ ಮಾಡಬೇಕಲ್ಲ. ಸೊ ಟ್ರಯಲ್ ಮಾಡ್ತಾ ಇದ್ದೀನಿ. ಇದು ನೀವೇನು ವಿಡಿಯೋ ನೋಡ್ತಿದ್ದೀರಾ, ಇದು ಡೇ ಟೈಮಲ್ಲಿ ತೆಗ್ದಿರೋದು, ಓಕೆನಾ?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಯಾವ ಯಾವ ಕ್ಲಾರಿಟಿ ಎಲ್ಲ ಯಾವ ಲೆವೆಲಿಗಿದೆ ಗೊತ್ತಿಲ್ಲ ನನಗಂತೂ. ವಿಡಿಯೋ ಇನ್ನೂ ನಾನು ಇದನ್ನು ಔಟ್ಪುಟ್ ತೊಗೊಂಡ್ಮೇಲೆ ಗೊತ್ತಾಗೋದು.
ವೀಡಿಯೋನ ನಾನು ಔಟ್ಪುಟ್ ಮನೆಗೆ ಹೋಗಿ ಲ್ಯಾಪಲ್ಲಿ ಹಾಕ್ಕೊಂಡು ಔಟ್ಪುಟ್ ತೊಗೊಂಡ್ಮೇಲೆ ಗೊತ್ತಾಗೋದು ವಿಡಿಯೋ ಯಾವ ರೇಂಜಿಗೆ ಬಂದಿದೆ ಅಂತ. ಸೊ ನೆಕ್ಸ್ಟ್ ಒಳ್ಳೊಳ್ಳೆ ರೈಡ್ಗಳಿದೆ, ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ. ಕ್ಯಾಮ್ರಾ ಸೆಟಪ್ ಎಲ್ಲ ಪಕ್ಕಾ ಓಕೆನಾ ಇದು ಅಂತ ಟ್ರಯಲ್ ನೋಡ್ತಾ ಇದ್ದೀನಿ.
ಇನ್ನು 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 ಏನೋ ಬೇಕಣ.
ಹೆವಿ ಕ್ವಾಟ್ಲೆ ಗುರು, ಈಸಿ ಇಲ್ಲ ಮೋಟೋಲಾಗ್ ಮಾಡೋದು ಅಷ್ಟಂತೂ ಈಸಿ ಇಲ್ಲ. ನಾವು ಅಂದ್ಕೊಂಡಷ್ಟು ನಾನು ಯಾರ್ಯಾರ್ದೋ ವೀಡಿಯೋಗಳು ನೋಡ್ಕೊಂಡು ಏ ಅದೇನೋ ಒಂದು ಕ್ಯಾಮ್ರಾ ಸೆಟ್ ಮಾಡ್ಕೊಂಡು ಹೊಡಿತಾ ಇರೋದಷ್ಟೇ, ಮಾತಾಡ್ಕೊಂಡು ಹೋಗ್ತಾ ಇರೋದು ಅಂತ ಅಂದ್ಕೊಂಡಿದ್ದೆ ಮುಂಚೆ. ಬಟ್ ಹೆವಿ ಕ್ವಾಟ್ಲೆ ಇದು ಗುರು. ಪ್ಲಗ್ಗಿಂಗ್ ಮಾಡಬೇಕು ನೀವು ಬರೀ ಹೆಲ್ಮೆಟ್ ಅಂದರೆ ಹೆಲ್ಮೆಟಿಗೆ ನಾನು ಅಂದ್ಕೊಂಡಿದ್ದು ಒಂದು ಕ್ಯಾಮ್ರಾ ಸೆಟ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು ಅಂದ್ಕೊಂಡೆ. ಬಟ್ ಹೆವಿ ಕ್ವಾಟ್ಲೆ, ಹೆವಿ ಕ್ವಾಟ್ಲೆ ಅಂದರೆ ಹೆಂಗೆ ಗೊತ್ತಾ, ಗೋಪುರದ್ದೇ ಹೇಳ್ತಾ ಹೋಗ್ತೀನಿ ಕತೆನ ಈ ವ್ಲಾಗಲ್ಲಿ. ಈ ವ್ಲಾಗ್ ಫುಲ್ಲು GoPro ಮೋಟೋಲಾಗ್ ಬಗ್ಗೆನೇ ಮಾತಾಡ್ಕೊಂಡು ಹೋಗ್ತೀನಿ.
ಯಾರು ನಡೀರಿ.
ಹ್ಞೂ ಸಿಗ್ನಲ್ ಹೋಗ್ಬಿಟ್ಟು ಚಲೋ. ಹಾಂ, ಏನು ಮ್ಯಾಟ್ರು ಅಂದರೆ, ನಾನು ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡ್ತೀನಿ.
ಹಾ ಹೇಳ್ರಪ್ಪ.
ಅದು ಬೈಕಲ್ಲಾಗಿರ್ಬೋದು, ಕಾರಲ್ಲಾಗಿರ್ಬೋದು, ಅಂದರೆ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನೋಡೋಕೆ ಹೋಗ್ತಾ ಇರ್ತೀನಿ. ಸೊ ಅದನ್ನೆಲ್ಲ ಕ್ಯಾಪ್ಚರ್, ನನ್ನ ಉದ್ದೇಶ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು, ಯೂಟ್ಯೂಬಲ್ಲಿ ವೀಡಿಯೋ ಹಾಕಬೇಕು, ಅದರಿಂದ ದುಡ್ಡು ಮಾಡಬೇಕು, ಮೋಟೋ ವ್ಲಾಗ್ ಮಾಡಬೇಕು, ಅವೆಲ್ಲ ಉದ್ದೇಶ ನನಗಿಲ್ಲ. ನನಗಿರೋ ಉದ್ದೇಶ ಏನು ಅಂದರೆ, ನಾವು ರೈಡ್ಗೆ ಹೋದಾಗ ಆ ಒಳ್ಳೊಳ್ಳೆ ಒಳ್ಳೊಳ್ಳೆ ಮೂಮೆಂಟ್ಸ್ ಇರುತ್ತೆ ಫ್ರೆಂಡ್ಸ್ ಜೊತೆ ರೈಡ್ಗೆಲ್ಲ ಹೋದಾಗ.
ನನ್ನ ವಿಚಾರಕ್ಕೆ ಬಂದ್ರೆ ಎಲ್ಲ ಬಿಚ್ಚಿ ಹೇಳ್ಬಿಡ್ತೀನಿ.
ಆ ಮೂಮೆಂಟ್ಸ್ನೆಲ್ಲ ಕವರೇಜ್ ಮಾಡಿ ಅದನ್ನು ವ್ಲಾಗ್ ರೀತಿ ರೆಡಿ ಮಾಡಿ ಯೂಟ್ಯೂಬಲ್ಲಿ ಹಾಕ್ಕೊಂಡ್ವಿ ಅಂದರೆ, ಇನ್ನು ಐದು ವರ್ಷನೋ ಹತ್ತು ವರ್ಷನೋ ಬಿಟ್ಟು ನೋಡಿದಾಗ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಆ್ಯಂಡ್ ಮೆಮೊರಿಯಾಗಿ ಉಳಿದು ಬಿಡುತ್ತೆ ಅದು ಯೂಟ್ಯೂಬಲ್ಲಿ. ಇನ್ನು ಇಪ್ಪತ್ತಲ್ಲ ಮೂವತ್ತು ವರ್ಷ ಬಿಟ್ಟು ಬೇಕಾದರೂ ವೀಡಿಯೋ ನೋಡ್ಬೋದು. ಸೊ ಆ ಪರ್ಪಸ್ಸಿಂದ ನಾನು ಇದನ್ನು ಏ ಆ ಪರ್ಪಸ್ಸಿಂದ ನಾನು ಮೋಟೋಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಷ್ಟೇ. Then ಮತ್ತೆ ಏನು ಹೇಳಬೇಕು ಅಂದರೆ, ಈಗ ರೆಕಾರ್ಡಿಂಗ್ ಆಗ್ತಿದೆ ಆಲ್ರೆಡಿ, ವೀಡಿಯೋನೂ ರೆಕಾರ್ಡಿಂಗ್ ಆಗ್ತಿದೆ, ಆಡಿಯೋನೂ ಕವರ್ ಆಗ್ತಿದೆ. ಹೆಂಗೆ ಆಗ್ತಿದೆ, ಕ್ವಾಲಿಟಿಲಿ ಹೆಂಗೆ ಹೆಂಗೆ ಬರ್ತಿದೆ ಗೊತ್ತಿಲ್ಲ. ಔಟ್ಪುಟ್ ತೊಗೊಂಡ್ಮೇಲೆ ಗೊತ್ತಾಗುತ್ತೆ ಹೆಂಗೆ ಬರ್ತಿದೆ ಅಂತ. ಚೆಕ್ ಮಾಡ್ತೀನಿ ಮನೆಗೆ ಹೋಗಿ ಲ್ಯಾಪ್ಗೆ ಹಾಕೊಂಡ್ರೆ ಗೊತ್ತಾಗುತ್ತೆ. ಆಂಟಿ
ಕೊಡ್ಬಾರ್ದ ಒಂದ್ ಕೊಟ್ನಿ ಅಂದ್ರ ಮೂವತ್ತೆರಡಲ್ಲು ಉದ್ರಿ ಹಂಗ ಬಾ ಕೈಯಾಗ ಬಂದಿರ್ಬೇಕು. ಹುಷಾರಾಗಿ ಮಾತಾಡ.
ಸೈಡು, ನಾನೇ ಒನ್ ವೇಲ್ ಬಂದಿದ್ದೀನಿ ಗುರು, ಪಾಪ ಅವ್ರಿಗೆ ಸೈಡು ಅಂದರೆ ಹಿಂಗೆ
ನಿನ್ ಜನ್ಮಕ್ಕೆ ಹೋಗೋ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಎಲ್ಲಾದ್ರೂ ನೆಕ್ಸ್ಟ್ ಲೆವೆಲು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಬಾ.
ಲೆಟ್ಸ್ ಯಾರಪ್ಪ ಥೂ, ಇಷ್ಟೊತ್ತಿಗೆ ಟ್ರಾಫಿಕ್ ಜಾಸ್ತಿ ಗುರು ಇಲ್ಲಿ ಸಂಜೆ ಟೈಮಲ್ಲಿ. ನಾನು ಹೋಗಿ ಹೋಗಿ ಸಂಜೆ ಟೈಮಲ್ಲೇ ಈ ರೆಕಾರ್ಡಿಂಗ್ ಹಾಕ್ಕೊಂಡು ಈ ಸೆಟಪ್ ನೋಡೋಣ, ಚೆಕ್ ಮಾಡೋಣ ಅಂತ ಸಂಜೆ ಟೈಮಲ್ಲಿ ಬಂದಿದ್ದೀನಿ. ಟ್ರಾಫಿಕ್ ಸ್ವಲ್ಪ ಜಾಸ್ತಿ ಇರುತ್ತೆ, ಇರಲಿ. ಭೀಮಾ ಸಾಂಗ್ಸ್ ಅಂತೂ ಹೆವಿ ಇದೆ ಮಚ್ಚ. ಭೀಮಾ ಮೂವಿದು ಸಾಂಗ್ಸ್ ಅಂತೂ ಸಖತ್ ಅಂದ್ರೆ ಸಖತ್ ಸಾಂಗ್ಸ್ಗಳು ಮಾತ್ರ. ನೋಡಿ ಅಲ್ಲಿ ಪೊಲೀಸ್ನವ್ರು ಹಾಕೊಂತ ಅವರೇ. ಹೆಲ್ಮೆಟ್ ಹಾಕ್ಕೊಂಡಿಲ್ಲ ಅನ್ಕೊಳ್ಳಿ, ನೀವೇನಾದರೂ ಹೆಲ್ಮೆಟು, ಇನ್ಸೂರೆನ್ಸು, ಎಮಿಷನ್ನು ಈ ಮೂರು ಮಾತ್ರ ಶಿವಮೊಗ್ಗದಲ್ಲಿ ಪಕ್ಕಾ ಇರಬೇಕು ಗಾಡೀಲಿ.
ಸ್ವಲ್ಪ ಈ ಕಡೆ ನೋಡು ಕಂದ. ಹ್ಮ್.
ಒಂದು ಡಾಕ್ಯುಮೆಂಟ್ಸ್ ಇಲ್ಲ ಅಂದರೂ ಮುಲಾಜೆ ಇಲ್ಲ ಅನ್ಕೊಂಬಿಡಿ. ಏನೇ ರಿಕ್ವೆಸ್ಟ್ ಮಾಡ್ಕೊಳ್ಳಿ ನೀವು, ಅವ್ರು ಬಿಡೋ ಮಾತೇ ಇಲ್ಲ, ಕರ್ಕೊಂಡೋಗಿ ಫೈನ್ ಕಟ್ಟಿ ಅಂತಾರಷ್ಟೇ. ಯಾವುದು ಇದು?
ಅರ್ಥ ಆಯಿತು ಅನಿಸುತ್ತೆ.
ಅದೇ ರೋಡಲ್ಲಿ ವಾಪಸ್ ಬಂದಿದ್ದು ರೀಸನ್ ಏನು ಅಂದರೆ, ಇಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ಮರ್ತೋಗ್ಬಿಟ್ಟೆ ನಾನು ಆವಾಗಲೇ ಹೋಗ್ಬೇಕಾದ್ರೆ, ಮುಗಿಸ್ಕೊಂಡು ಹೋಗ್ಬೇಕಿತ್ತು. ಸೊ ಮತ್ತೆ ರಿಟರ್ನ್ ಬಂದೆ.
Congratulation brother, congratulation.
Petrol ಹಾಕ್ಸ್ಬೇಕು, ಬೈಕಲ್ಲಿ ಪೆಟ್ರೋಲ್ ಕಡಿಮೆ ಇತ್ತು. ಮತ್ತು ಅಯ್ಯೋ ನಾನು ನೋಡಿದ್ರೆ ಬೇರೆಯವ್ರಿಗೆ ಬೋಧನೆ ಮಾಡ್ತಿದ್ದೀನಿ, ಎಮಿಷನ್ ಎಲ್ಲ ಪಕ್ಕಾ ಇರಬೇಕು ಅಂತ. ನನ್ನ ಗಾಡಿ ಎಮಿಷನ್ ಎಕ್ಸ್ಪೈರ್ ಆಗಿದೆ, ಎಮಿಷನ್ ಮಾಡಿಸ್ಬೇಕು. ಈ ಬೈಕಿಂದ ಒಂದು ಬೇಜಾರು ಏನು ಅಂದರೆ, ಆರೇ ತಿಂಗಳು ಗುರು, ಕಾರಿಂದಾದ್ರೂ ಕೊನೆ ಪಕ್ಷ ಒಂದು ವರ್ಷ ಮಾಡ್ತಾರೆ. ಆರು ತಿಂಗಳು ನೆನ್ಪಿಟ್ಕೊಂಡು ಯಾವನ್ ಮಾಡೋಕ್ಕಾಗುತ್ತೆ? ಪದೇ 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 ಎಮಿಷನ್ ಟೆಸ್ಟ್ ಮಾಡಿಸ್ಕೊಂಡಿರ್ ಅಂದರೆ ಅದು ಈ ಪೆಟ್ರೋಲ್ ಬಂಕಲ್ಲಿ ಮಾಡ್ತಾರೆ, ಅದನ್ನು ಯಾರು ನೆನ್ಪಿಟ್ಕೊಂಡು ಮಾಡೋಕ್ಕಾಗುತ್ತೆ? ಆರು ಆರು ತಿಂಗ್ಳಿಗೆ ಆರು ಆರು ತಿಂಗ್ಳಿಗೆ ಒಂದೊಂದು ಸಲ, ಒಂದು ವರ್ಷನೋ ಎರಡು ವರ್ಷನೋ ಒಂದು ಸಲ ಮಾಡಿಸಿದ್ರೆ ಅದೇ ಅಮೌಂಟನ್ನೇ ಜಾಸ್ತಿ ಕಟ್ಸ್ಕೊಂಡ್ರೆ ಮುಗೀತಪ್ಪ. ಇದೊಂದು ದೊಡ್ಡ ಕ್ವಾಟ್ಲೆ ಅನ್ಕೊಂಬಿಡಿ.
No comments, no comments. ಇಲ್ಲ.
ಕರ್ಮವೇ ಏನು ಇದು ಸಿಗ್ನಲ್ ಮತ್ತೆ ನಾನು ಸಿಗ್ನಲ್ ಬಿಡ್ತು ಅಂತ ಫುಲ್ ಖುಷಿಯಾಗಿ ಹೊರಟೆ, ನೋಡಿದ್ರೆ ಮತ್ತೆ ಸಿಗ್ನಲ್ ಲಾಕ್ ಆಗಿಬಿಡ್ಬೇಕಾ? ಯಾಕೋ ಬೇಗ ಕ್ಲೋಸ್ ಆಯ್ತು ಅನ್ಸತ್ತೆ ಈ ಸಲ ನಾನು ಬರ್ತಿದ್ದೀನಿ ಅಂತ.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ಇದೊಂಥರ ಕಾರ್ ಚೆನ್ನಾಗಿದೆ, ಇದು ಆಟೋ ಥರ, ಕಾಂಪ್ಯಾಕ್ಟ್, ಎಮ್ ಜಿ ಕಾಂಪ್ಯಾಕ್ಟ್.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಇದು ಗ್ರೀನ್ ಕಲರ್ ನಂಬರ್ ಪ್ಲೇಟ್. ಹೋ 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 ಹೋ, ಎಲೆಕ್ಟ್ರಿಕ್ ಕಾರ್. ಹಂಗಾಗಿ ಯಾರು ಗುರು ತಗೊಂತಾರೆ ಎಂಟು ಲಕ್ಷ ಅಂತ ಇದಕ್ಕೆ. ಏಳು ಲಕ್ಷನ ಎಂಟು ಲಕ್ಷ ಕೊಟ್ಟು ಒಳ್ಳೆ ಡೌನ್ ಪೇಮೆಂಟ್ ಮಾಡಿ. ನಮ್ಮ ಜನದ ಮೈಂಡ್ಸೆಟ್ ಹೆಂಗಿರತ್ತಂದರೆ, ಒಂದು ಆರು ಲಕ್ಷನೋ ಎಂಟು ಲಕ್ಷನೋ ಕಟ್ಟಿ ಒಳ್ಳೆ ಮಹೇಂದ್ರ ತಾರು, ಇಲ್ಲಾಂದರೆ ಮಾರುತಿ ಬ್ರಿಜಾನೋ ಇಲ್ಲ ಕ್ರಿಟಾನೋ ಗಾಡಿನ ಬುಕ್ ಮಾಡಿ ಡೌನ್ ಪೇಮೆಂಟ್ ಮಾಡಿ ಗಾಡಿ ಹತ್ತೋ ಒಂದು ಯೋಚನೆಲಿ ಇರ್ತಾರೆ ನಮ್ಮ ಜನಗಳು. ಅದರಲ್ಲಿ ಇದಕ್ಕೆ ಹೋಗಿ ಯಾವನ್ ಎಂಟು ಲಕ್ಷ ಕೊಟ್ಟು ಕಾರ್ ತೊಗೊತಾನೆ? ಕರೆಕ್ಟಾಗಿ ನೋಡಿದ್ರೆ ಸೇಮ್ ಆಟೋನೇ. ಆಟೋನಾದರೂ ಬೇಕು, ಆಟೋ ಆದ್ರೆ ಇನ್ನೂ ತುಂಬ ದೊಡ್ಡದಿರುತ್ತೆ, ಸ್ಪೇಸ್ ಇರುತ್ತೆ. ಇದು ಎಂಥ ಸ್ಪೇಸ್ ಇದೆ ಅದರಲ್ಲಿ? ಶಿವಮೊಗ್ಗದಲ್ಲಿ ಒಳ್ಳೊಳ್ಳೆ ಹೋಟೆಲ್ಸ್ ಮತ್ತು ಒಳ್ಳೊಳ್ಳೆ ಪ್ಲೇಸ್ಗಳಿದೆ, ಅದನ್ನು ಕೂಡ ನೆಕ್ಸ್ಟ್ ಒಳ್ಳೊಳ್ಳೆ ಲಾಗಲ್ಲಿ ತೋರಿಸ್ತೀನಿ. ಇದು ಜಸ್ಟ್ ನಾನು ಗೋಪುರ ಚೆಕ್ ಏನೋ ಗೋಪುರನ ಚೆಕ್ ಮಾಡಲಿಕ್ಕೆ ರೈಡ್ ಮಾಡ್ತಿರೋದಲ್ಲ, ಹಂಗಾಗಿ ಸುಮ್ಮನೆ ಸಿಟಿನ ಬೀಟ್ಸ್ ಹೊಡೆಯೋದು ಅಷ್ಟೇ, ಸಿಟಿ ಬೀಟ್ಸ್ ಹೊಡೆಯೋದು. ಸ್ಪೀಡಾಗಿ ಹೊಡಿಯೋಕೆ ಏನು ಪ್ರಾಬ್ಲಮ್ ಅಂದರೆ ಚೆನ್ನಾಗಿ ವೀಡಿಯೋ ಕ್ವಾಲಿಟಿ ಬರುತ್ತೋ ಇಲ್ಲೋ. ಸ್ಪೀಡಾಗಿ ಹೊಡೆದು ಟ್ರೈ ಮಾಡಿ ನೋಡ್ತೀನಿ. ಅದೇ ಥರ ಯಾವನ ಸರ್ರಿ ಕ್ವಾಟ್ಲೆ ಕೊಡ್ತಾವನೇ ಪಲ್ಸರ್. ನಾನು ಹಿಂದ್ಗಡೆ ಯಾವುದೋ ಡುಕಾಟಿನೋ ಯಾವುದೋ ಹಯಾಬುಸನೋ ಬರ್ತೈತೆ ಅಂದ್ಕೊಂಡೆ. ಆ ಸೌಂಡ್ ಒಳ್ಳೆ ಸಖತ್ತಾಗಿ ಮಾಡಿಫಿಕೇಶನ್ ಮಾಡಿದ್ದಾನೆ. ನಾನು ಸೀರಿಯಸ್ಲಿ ಯಾವುದೋ ಹಯಾಬುಸ ಬರ್ತಿದ್ದಾನೆ ಹಿಂದ್ಗಡೆ. ಶಿವಮೊಗ್ಗದಲ್ಲಿ ಹಯಾಬುಸ ತುಂಬ ಗಾಡಿ ಇದ್ದಾವೆ, ಒಂದು ಎರಡು ನಾಲ್ಕು ಗಾಡಿ ಏನೋ ಇರ್ಬೇಕು, ನಾಲ್ಕೈದು. ಸೊ ಹಯಾಬುಸ ಏನೋ ಅಂತ ನಾನು ಯಾರೋ ಒಳ್ಳೆ ರೈಡರ್ ಬಂದರು ಅಂತ ನೋಡ್ತಾ ಇದ್ದೀನಿ. ಇವನು ಯಾರೋ ಪಲ್ಸಲ್ಲಿ ಚಿತ್ ಪಲ್ಸರಲ್ಲಿ ಚಿತ್ತಾಗಿ ಬಂದು ಚಿತ್ತಾಗಿ ಹೋಗ್ಬಿಟ್ಟ. ಪೆಟ್ರೋಲ್ ಹಾಕ್ಸೋದು ಇದೇ ಬಂಕಲ್ಲಿ, because ನನಗೆ ಮೈಲೇಜ್ ಚೆನ್ನಾಗಿ ಸಿಗತ್ತೆ ಅಂತ ಅನಿಸಿದೆ. ಬೇರೆ ಒಂದು ಎರಡು ಮೂರು ಬಂಕಲ್ಲಿ ಟ್ರೈ ಮಾಡಿದ್ದೀನಿ, ಯಾಕೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನನಗೆ. ಈ ಬಂಕಲ್ಲಿ ಚೆನ್ನಾಗಿ ಆಗಿದೆ, ಮೈಲೇಜ್ ಚೆನ್ನಾಗಿ ಸಿಕ್ಕಿದೆ,
ಏನಿದ್ರು ಇಪ್ಪತ್ತೈದು ಮೂವತ್ತು ಇಪ್ಪತ್ತೈದು ಮೂವತ್ತು.
ಮೈಲೇಜ್ ಚೆನ್ನಾಗೇ ಸಿಕ್ಕಿದೆ ಇದುವರೆಗೂ. ಹಾಗಾಗಿ ನಾನು ಯಾವಾಗಲೂ ಫುಲ್ ಫುಲ್ ಮಾಡಪ್ಪ ಇಲ್ಲಿ ಫುಲ್ ಟ್ಯಾಂಕ್ ಆಗಲಿ ನಾರ್ಮಲ್ ಆಗಲಿ ಒಂದು ಸೆಕೆಂಡ್ ಮಾತಾಡ್ತೀನಿ.
ಇರಲಿ ನಾಳೆ ಯಾವ್ದೋ.
Full tank
Ah, eh, very smart, huh?
Normal ಅಲ್ಲ?
ನಿಂಗೆ ಆಟ ಅಷ್ಟೇ ಗೊತ್ತು, ಆದರೆ ನನಗೆ ನಿನ್ನ ನವರಂಗಿ ಆಟ ಎಲ್ಲ ಗೊತ್ತು.
ಹ್ಞೂ, ಫೋನ್ಪೇ ಆಗಿದೆ.
ಹುಷಾರು, <laughs> ಬಿದ್ಗಿದ್ಯಾ?
ಈ ವ್ಯೂ ಇದೆಯಲ್ಲ ಬ್ರೋ, ಸೀರಿಯಸ್ಲಿ ಮಗ ಹೆಂಗಿದೆ ಅಂದರೆ, ನನಗೆ ಈ ಅಶೋಕ ಹೋಟೆಲಿಂದ, ನಮ್ಮ ಶಿವಮೊಗ್ಗ ಬಿ ಎಚ್ ರೋಡಲ್ಲಿ ಅಶೋಕ ಹೋಟೆಲಿಂದ ಆಲ್ಕೊಳ ಇದು ಬರುತ್ತೆ, ಸರ್ಕಲ್ ಬರುತ್ತೆ, ನೆಕ್ಸ್ಟ್ ಸರ್ಕಲ್ ಆಲ್ಕೊಳ ಸರ್ಕಲು, ಗಾಡಿಕೊಪ್ಪ ನೆಕ್ಸ್ಟ್ ಬರುತ್ತೆ ಆಲ್ಕೊಳ ಸರ್ಕಲ್. ಅದು ಹೆವಿ ಅಂದರೆ ಹೆವಿ ಇದೆ ರೋಡ್ ಮಾತ್ರ, ಮಸ್ತಾಗಿದೆ ಅನ್ಕೊಂಬಿಡಿ. ಸೇಮ್ ಬೆಣ್ಣೆ ಬೆಣ್ಣೆ ಥರ ಇದೆ ರೋಡು, ಒಂದು ಚಿಕ್ಕ ಹಂಪ್ಸ್ ಇಲ್ಲ. ಬೇರೆ ಕಡೆ ಹಂಪ್ಸ್ ಎಲ್ಲ ದೊಡ್ಡ ದೊಡ್ಡ ಹಂಪ್ಸ್ಗಳಿದ್ದಾವೆ, ಬಟ್ ನೆಕ್ಸ್ಟ್ ಲೆವೆಲ್ ರೋಡು, ಬೆಣ್ಣೆ. ಫೋನ್ಪೇ. ಮುಂಚೆ ಅದೇನೋ ಪೈಪ್ ಇಡ್ತಿದ್ರಲ್ಲ, ಇಡಲ್ವ ಈಗ? ಒಂದು ವರ್ಷ ಮಾಡ್ಲಿಕ್ಕೆ ಬರಲ್ವ ಬೈಕಿಂದ? ಕಾರಿಗಷ್ಟೇ. ಸೆವೆಂಟಿ ಅಲ್ಲ, ಸೆವೆಂಟಿ ಸೆವೆಂಟಿ
ಪತ್ರ, ಹಕ್ಕು ಪತ್ರ ಅಗತ್ಯವಿರುವಲ್ಲಿ ಇಲ್ಲಿ ಎಲ್ಲ ರೀತಿಯ ನಾಗರಿಕ ಮೂಲ ಸೌಕರ್ಯಗಳನ್ನು ಕಲ್ಪಿಸಿ ಕೊಡಬೇಕು.
ಬ್ರೋ ಆಗಿದೆ
ಹಿಂಪಡೆದಿರುವ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ.
ಗುರು. ಎಮಿಷನ್ ಆಯಿತು, ಹಾಗೆ ಬಿಟ್ಟಿದ್ದು ಗಾಡಿ ಇದು Jimny Mahindra, sorry Maruti Suzuki Jimny. But ಇದು ಅದ್ರಲ್ಲಿ ತಾರಲ್ಲಿ ಡಿಸ್ಅಡ್ವಾಂಟೇಜ್ ಏನಂದರೆ ತ್ರೀ ಡೋರ್ಸು, ಅಂದರೆ ಫ್ರಂಟಲ್ಲಿ ಅಷ್ಟೇ ಡೋರ್ ಇದ್ದಿದ್ದು. ಹಂಗಾಗಿ ಇದರಲ್ಲಿ ಫೈವ್ ಡೋರ್ ಮಾಡಿ ನಮ್ಮ ಗಾಡಿ ಕ್ಲಿಕ್ ಆಗುತ್ತೆ ಅಂದ್ಕೊಂಡು ಮಾರುತಿ ಅವ್ರು ಮಾಡಿದ್ರು. ಬಟ್ ಆ ರೇಂಜಿಗೆ ಗಾಡಿ ನೋಡ್ಲಿಕ್ಕೆ ಲುಕ್ ಆಗಲಿ ಗುರು, ಎಕ್ಸ್ಪೈರಿ ಆಗಿಬಿಟ್ಟಿದೆ ಅನ್ಸುತ್ತೆ, ನೋಡೋಣ ಇರಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಎಲ್ಲಿದೆ ಎಲ್ಲಿದೆ ನಮ್ಮ ಶಿಷ್ಯ ಹೆಂಗೆ ಪಿನ್ ಹೊಡೆದ ನೋಡ್ರಿ ಲಾಸ್ಟ್ ಟೈಮ್. ಎಲ್ಲಿರುತ್ತೆ ಇದು ಮುಗ್ದಿರೋ ಡೇಟು? ವ್ಯಾಲಿಡ್ ಗ್ಲೋ ಗುರು, ಲಾಸ್ಟ್ ಮಂತೆ ಮುಗ್ದೋಗಿದೆ. ಹೆಂಗೋ ನೆನಪಾಯ್ತು, ಎಮಿಷನ್ ಬಗ್ಗೆ ಭಯಂಕರ ಬೋಧನೆ ಮಾಡ್ತಿದ್ದೆ ನಾನು ಆ ಟೈಮಲ್ಲಿ, ನೆನಪಾಗಿ ಇವಾಗ ಮಾಡಿಸಿದ್ದೀನಿ. ಟ್ವೆಲ್ ಏಯ್ಟ್ ಇದೇನೋ, ಹಾಂ ಸರಿ ಸರಿ ಸರಿ, ಇವತ್ತು ಡೇಟ್ ಹನ್ನೆರಡು ಅಲ್ವಾ? Twelve eight twenty twenty four, next twenty five ಟೂಗೆ, ಅಂದರೆ ಸಿಕ್ಸ್ ಮಂತ್ಸಿಗೆ ಒಂದು ಸಲ ಎಮಿಷನ್ ಮಾಡ್ತಾರೆ ಬೈಕ್ ಅವ್ರದ್ದು, ಬೈಕ್ಸಿಗೆ. ಕಾರಿಗಾದರೆ ಒಂದು ವರ್ಷಕ್ಕೊಂದು ಸಲ ಮಾಡಿಸ್ಬೋದು. ಈ ಬೈಕಿನ ನೆನ್ಪಿಟ್ಕೊಂಡು ಮಾಡಿಸೋದೇ ದೊಡ್ಡ ಕ್ವಾಟ್ಲೆ. ಸೊ ಇದೇನು ಗುರು ಹೋಗ್ತಿಲ್ಲ, ಹೋಯ್ತು ಫೈನಲ್. ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಒಳಗೆ ಸೇರಿಸ್ಬಿಟ್ಟು ಕ್ಲೀನಾಗಿ ಇಡೋಕ್ಕಾಗಲ್ವಾ? ಸೀಟಾ ಹಿಂಗೆ ಲಾಕ್ ಮಾಡಿಬಿಟ್ರೆ. ಸೊ ಇವಾಗ bike full fit and fine ಅಂತೂ ಎಮಿಷನ್ ಕೂಡ ಆಯಿತು.
Okay, what next?
ಏನ್ ನಿನ್ ಪ್ರಾಬ್ಲಮ್?
GoPro trial ನೋಡೋದ್ರಲ್ಲೇ ಎರಡು ಕೆಲಸನ ಮುಗಿಸ್ಕೊಬಿಟ್ಟೆ ಹಂಗೆ. ವಿಡಿಯೋ ಚೆಕ್ ಮಾಡಿದೆ, ತುಂಬ ಚೆನ್ನಾಗಿ ಬರ್ತಿದೆ. ಗೋಪು ಇಷ್ಟ ಆಗದಿರೋದೇನೋ ಗೋಪುರದಲ್ಲಿ ಅಂದರೆ, ಗೋಪುರ ಅಲ್ಲ ಅದು ಇವಾಗಿಂದ ಅಲ್ಲ ಅಂತೆ, ಗೋಪುರ ಮುಂಚೆಯಿಂದ ಮೋಟೋಲಾಗರ್ಸ್ ಯೂಸ್ ಮಾಡೋರೆಲ್ಲ ಒಂದು ನನ್ನ ಫ್ರೆಂಡ್ಸ್ ಯಾರನ್ನೋ ವಿಚಾರಿಸಿದೆ, ಎಲ್ಲರೂ ಹೇಳಿದ್ದೇನೆಂದರೆ ಡಿಸ್ಅಡ್ವಾಂಟೇಜು ಕ್ಯಾಮ್ರಾ.
ಏನೋ ಹೊಡೆದಂಗಾಯ್ತು.
ಸೊ ಸಾರಿ ಗುರು, ಕ್ಯಾಮ್ರಾ ಅಲ್ಲ, Battery.
I could feel a pain.
Battery ಇದೆಯಲ್ಲ ಹೆಂಗೆ ಅಂದರೆ ಒಂಥರ ಒಂಥರ ಐಫೋನ್ ಮೊಬೈಲ್ ಇದ್ದಂಗೆ ಬ್ಯಾಟ್ರಿ ಇದು, ಗೋಪುರ ಬ್ಯಾಟ್ರಿ. ಐಫೋನ್ ಮೊಬೈಲ್ ನೀವು ಎಷ್ಟೇ ಕಾಸ್ಟ್ಲಿ ಕೊಟ್ಟು ತೊಗೊಳ್ಳಿ, ನೀವು ತರ್ಟೀನ್ ತೊಗೊಳ್ಳಿ, ಫೋರ್ಟೀನ್ ತೊಗೊಳ್ಳಿ, ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ತೊಗೊಳ್ಳಿ, ಚಾರ್ಜ್ ಹೆಂಗೆ ಬೇಗ ಇಳಿಯುತ್ತೋ ಸೇಮ್ ಆ್ಯಸ್ ಗೋಪುರ ಬ್ಯಾಟ್ರಿನೂ ಹಂಗೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಒಂದು ನೀವು ಕರೆಕ್ಟಾಗಿ ಯೂಸ್ ಮಾಡಿದ್ರಿ ಅಂದರೆ ಗೋಪುರನ ಒಂದು ಒನ್ ಅವರ್ ಅಷ್ಟೇ ಬರ್ಬೋದು ನನ್ನ ಪ್ರಕಾರ. ಹಾಂ, ಒನ್ ಅವರ್ ಅಷ್ಟೇ. ನೀವು ಬಿಟ್ಗಳನ್ನ ವೀಡಿಯೋ ಸ್ಟಾಪ್ ಮಾಡಿ ಆನ್ ಮಾಡಿ ಸ್ಟಾಪ್ ಮಾಡಿ ಆನ್ ಮಾಡಿ ಈ ಥರ ಹೆಂಗೆ ಯೂಸ್ ಮಾಡಿದ್ರು, ಇಲ್ಲ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರು ಕೂಡ ಒನ್ ಅವರ್ ಬರ್ಬೋದು. ಒಂದು battery one hour charge charging capacity ಇರ್ಬೋದು ಗೋಪುರದವ್ರದ್ದು. ಅದಕ್ಕೆ ನಾನು ಆಫರಲ್ಲಿ ಸಿಕ್ತು ಅಂತೇಳಿ ಎರಡು ಬ್ಯಾಟ್ರಿ ಎತ್ಕೊಂಡ್ಬಿಟ್ಟೆ ಮುಂಚೆನೇ, because ಒಂದೇ ಬ್ಯಾಟ್ರಿ ಮೇಂಟೈನ್ ಮಾಡೋಕ್ಕಂದ್ರೆ ಚಾನ್ಸೇ ಇಲ್ಲ, ಆಗೋದೇ ಇಲ್ಲ.
Very smart.
ಹಾಗಾಗಿ ಸೊ ಇನ್ನೂ ಅನ್ಬಾಕ್ಸಿಂಗ್ ವಿಡಿಯೋ ರೆಡಿ ಮಾಡಿದ್ದೀನಿ, ನನ್ನ ಗೋಪ್ರೋ ಅನ್ಬಾಕ್ಸಿಂಗ್ ವಿಡಿಯೋ, ಅದನ್ನು ಯೂಟ್ಯೂಬಲ್ಲಿ ಬರುತ್ತೆ. ಸೊ ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ತರ್ತೀನಿ, ಅಂದರೆ ಟ್ರಾವೆಲ್ ವ್ಲಾಗ್ಸು ಎಲ್ಲ, ಒಳ್ಳೊಳ್ಳೆ ರೈಡಿಂಗ್ ರೈಡಿಂಗ್ ವ್ಲಾಗ್ಸ್. ಆಮೇಲೆ ನಂದೊಂದು ಈ ವರ್ಷದಲ್ಲಿ ತುಂಬ ದೊಡ್ಡ ಪ್ಲ್ಯಾನ್ ಇದೆ, ಒಂದು ಒಳ್ಳೆ ರೈಡ್ ಮಾಡಬೇಕು. ತುಂಬ ದೂರ ಡೆಸ್ಟಿನೇಷನ್, ನನ್ನ ಡ್ರೀಮ್ ಡೆಸ್ಟಿನೇಷನ್ ಅದು ಬೈಕಲ್ಲಿ. ಆ ಡೆಸ್ಟಿನೇಷನ್ ಹೊಡಿಬೇಕು ಅನ್ನೋದು ತುಂಬ ಆಸೆ ಇದೆ ಈ ವರ್ಷದಲ್ಲೇ. ಇನ್ನೊಂದು ಇನ್ನೇನು ಈ ವರ್ಷದಲ್ಲಿ ಇನ್ನೊಂದು ಮೂರು ತಿಂಗಳ ನಾಲ್ಕು ತಿಂಗಳ ಉಳಿದಿದೆ, ಅದನ್ನು ನಾನು ಕವರ್ ಮಾಡೇ ಮಾಡ್ತೀನಿ. ಆ ಅಪ್ಡೇಟ್ ಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಡ್ರಿ, ಆ ಅಪ್ಡೇಟ್ ಕೊಡ್ತೀನಿ, ಆದಷ್ಟು ಬೇಗ ಅಪ್ಡೇಟ್ ಕೊಡ್ತೀನಿ ನನ್ನ ಡ್ರೀಮ್ ಲೊಕೇಶನ್ ಟ್ರಿಪ್ಪಿಂದು. ಇವತ್ತಿನ ಕಂಟೆಂಟು ಗೋಪ್ರೋ ಟೆಸ್ಟ್ ರೈಡ್ ಅಂತ ಹೇಳಿದ್ನಲ್ಲ, ಟೆಸ್ಟ್ ರೈಡ್ ಆಯಿತು, ಒಂದು ನಾಲ್ಕು ಕೆಲಸ ಇತ್ತು, ಕೆಲಸನೂ ಆಯಿತು. ಬ್ಯಾಕ್ ಟು ಹೋಮ್, ಮನೆ ಕಡೆ ಹೋಗ್ತಿದ್ದೀನಿ. ವಾವ್, ಈ ಫ್ಲೈಓವರ್ ಆಗಿದ್ದು ಎಷ್ಟು ಹೆಲ್ಪ್ ಆಯಿತು ಅಂದರೆ ಸೀರಿಯಸ್ಲಿ ನಮ್ಮ ಶಿಕಾರಿಪುರ ಹೊನ್ನಾಳಿ ಸೊರಬ ರೋಡ್ಗೆ ಮುಂಚೆ ಕೆಳಗಡೆ ಅಂಡರ್ ಪಾಸಲ್ಲಿ ರೈಲ್ವೆ ಟ್ರ್ಯಾಕ್ ಹೋಗ್ತಿತ್ತು, ಓಕೆನಾ? ಆ ಟ್ರ್ಯಾಕ್ ಹೋಗಿತ್ತು. ಆ ಟ್ರ್ಯಾಕಲ್ಲಿ ನಿಂತು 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 ಕಾದು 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 ಜನ ಫುಲ್ಲು ಸೈಕಾಗಿ ಹೋಗಿದ್ರು. Last year M P, last year ಅಂದರೆ ಲಾಸ್ಟ್ ಏನಂತಾರೆ, ಈ ವರ್ಷ ಎಂ ಪಿ ಆದ್ರಲ್ಲ ರಾಘಣ್ಣ, ಆ ಒಂದು ಸೆಷನಲ್ಲ, ಅದಕ್ಕೂ ಮುಂಚೆ ಅವ್ರೇನು ಎಂ ಪಿ ಆಗಿದ್ರು two thousand eighteen or nineteen, eighteen or ನೈನ್ಟೀನಲ್ಲಿ ಅವಾಗ ಮಾಡಿದ ವರ್ಕ್ ಅದು ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ರಾಘಣ್ಣ ಸಿಕ್ಕಾಪಟ್ಟೆ ವರ್ಕ್ ಕೆಲಸ ಮಾಡಿದ್ದಾರೆ ಶಿವಮೊಗ್ಗದಲ್ಲಿ, ಅಂದರೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ ಎಂ ಪಿ ಆದಮೇಲೆ. ಅವ್ರೇನು ಫಸ್ಟ್ ಟೈಮ್ ಎಂ ಪಿ ಅಲ್ಲ, ಒಂದು two three times M P ಆಗಿದ್ದಾರೆ ಆಲ್ರೆಡಿ. ಈ ಥರ ಸಿಟಿನ ಮಾಡ್ಬೇಕ್ರಿ. ಸಿಟಿನ ಇಂಪ್ರೂವ್ಮೆಂಟ್ ಮಾಡಿದಾಗ ಜನ ಯಾಕೆ ಒಳ್ಳೆ ನಾಯಕರನ್ನ ಬಿಟ್ಕೊಡ್ತಾರೆ? ಜನನಾಯಕ ರಾಘಣ್ಣ. ಬ್ಯಾಕ್ ಟು ಹೋಮ್, ಮನೆಗೆ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಆದಷ್ಟು ಬೇಗ ಒಂದು ಒಳ್ಳೆ ಕಂಟೆಂಟ್ ಇರೋ ವ್ಲಾಗ್ ತರ್ತೀನಿ. ಆ್ಯಂಡ್ ಒಳ್ಳೆ ಒಂದು ಟ್ರಾವೆಲ್ ಪ್ಲ್ಯಾನ್ ಇದೆ, ಒಂದು ಒಂದು ರೈಡ್ ಪ್ಲ್ಯಾನ್ ಆಗ್ತಿದೆ. ಆ ಪ್ಲ್ಯಾನ್ ಆದಮೇಲೆ ಅದ್ರದ್ದು ಫುಲ್ ಸೀರೀಸ್ ಬರುತ್ತೆ. ಇವಾಗ ಸದ್ಯಕ್ಕೆ ಮನೆ ಕಡೆ ಪಯಣ. ಕೌನ್ ರೇ ತುಮೆ ಉಸ್ಕಾ ಕಿನ್ಕೋ ಮನೆ ನಶಾ ಲೆಕ್ಕ ಮಿಷಿನ್ ಲೆಕ್ಕ ಸಿಗ್ನಲ್ ಬಿಡ್ತಾ ಬಿಡ್ತಾ.
ಫೈನಲಿ ಮುಂದೆ ಒಳ್ಳೊಳ್ಳೆ.
ಕಂಟೆಂಟ್ ಕೊಡ್ತೀನಿ, ಮತ್ತು ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ. ಸೊ ಪ್ಲೀಸ್ do subscribe ನನ್ನ ಚಾನಲ್ನ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಮುಖಾಂತರ ನಿಮ್ಮ ಮೊಬೈಲಿಗೆ ಬರುತ್ತೆ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.
ಮತ್ತೆ ಭೇಟಿಯಾಗೋಣ.